Chinnaswamy ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ hassan ದ ಭೂಮಿಕ್ ಆನನ್ನ ನೆನೆದು ಅವರ ತಂದೆ ಲಕ್ಷ್ಮಣ್ ಅವರು ಕಣ್ಣೀರಿಟ್ಟಿದ್ದಾರೆ. ಮಗ ಒಂದೇ ಒಂದು ದಿನ ದೇವರ ಪೂಜೆ ಮಾಡಲಿಲ್ಲ, ದೇವರ ಪೂಜೆ ಬದಲು ತಂದೆ ತಾಯಿಗೆ ಮೂರು ಸುತ್ತು ಹಾಕ್ತಾ ಇದ್ರು ಅಂತ ಹೇಳಿದ್ದಾರೆ. ನಮ್ಮನ್ನ ನಿಲ್ಲಿಸಿ ಕೈ ಮುಗಿದು ನಮಸ್ಕಾರ ಮಾಡಿ ತನ್ನ ಕೆಲಸ ಪ್ರಾರಂಭಿಸ್ತಾ ಇದ್ದ, ಅದಕ್ಕೋಸ್ಕರ ಶವದ ಮೇಲೂ ಕೂಡ ಪೂಜೆ ಮಾಡಿಸ್ಲಿಲ್ಲ, ಹಾರ ತುರಾಯಿಗಳನ್ನು ಶರೀರಕ್ಕೆ ಹಾಕ್ಸೋದಕ್ಕೆ ಬಿಡಲಿಲ್ಲ, ಅವನು ಹೇಗೆ ಇದ್ದ ಹಾಗೆ ಅವನನ್ನು ನಾವು ಕಳಿಸ್ಕೊಟ್ಟಿದ್ದೀವಿ ಅಂತ ಮಗನನ್ನ ನೆನೆದು ಟಿ ಡಿ ಲಕ್ಷ್ಮಣ್ ಅವರು ಕಣ್ಣೀರು ಹಾಕಿದ್ದಾರೆ.
ತಂದೆ ತಾಯಿನೇ ದೇವರು.
ಅವನು ಅದೇ ಕೆಲಸ ಮಾಡ್ತಿದ್ದಿದ್ದು. ಸ್ನಾನ ಆದ ತಕ್ಷಣ ಬಂದ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟು ಅಪ್ಪ ಅಮ್ಮನ ಸುತ್ತ ಹಾಕ್ಕೊಂಬಿಟ್ಟು ಸುತ್ತಬಿಟ್ಟು ಹೇಳ್ತಾ ಇರಲಿಲ್ಲ. ಆಮೇಲೆ ಹೋಗಿ ಬಟ್ಟೆ ಹಾಕ್ಯಂತಿದ್ದ. ಒಂದು ಹಬ್ಬ ಮಾಡಿರಾಗ್ಲಿ ಒಂದು ಮಾಡಿರಾಗ್ಲಿ ಒಂದು ಪೂಜೆ ಎಲ್ಲ ಮಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರನೇ ನಾನು ಮೊನ್ನೆ ಆ ಥರನೇ ಅವನಿಗೆ ಕಳಿಸ್ಕೊಟ್ಟೆ ನಾನು. ಇಲ್ಲಿ ಅಜ್ಜಿ ಕೇ ಯಾರಿಗಾರು ಕೇಳಿ ನೋಡಿ, ಅವನು ಇಲ್ಲಿ ಹುಟ್ಟಿದ ಊರಿಂದ ಹಿಡ್ಕೊಂಡು ಹೋದವ್ರಿಗೂ ಒಂದೇ ಒಂದು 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 ಪಿನ್ನಷ್ಟು ಯಾರಿಗಾರು ತಿರುಗಿ ಹೇಳಿದ್ದಾನ ಅಥವಾ ಏನಾರು ಮಾಡಿದಾರ, ಯಾರ ಜೊತೆ ಸೇರಿದಾನ ಅಂತ ಕೇಳಿ. ಇಲ್ಲ, ಆ ಥರ ಹುಡುಗರಿದ್ದಿದ್ರೆ ನಾವು ಈ ಥರ ದುಃಖ ಪಡಬೇಕಾದ ಪರಿಸ್ಥಿತಿ ಇರಲಿಲ್ಲ. ಒಂದೇ ಒಂದು ದಿವಸ ನಮ್ಗೆ ಹೇಳ್ದಲೆ ಕೇಳ್ದಲೆ ಏನು ಕೆಲಸನೂ ಮಾಡ್ದಾನಲ್ಲ. ಹೋಗಿ ಎಲ್ಲ ತೋರ್ಸಿದಿರಲ್ಲ ಲೈವಲ್ಲಿ ಅವನ್ನ.
ಯಾರೋ ಹೇಳ್ಕೊಳ್ಳಿ ಅಂತ
ಅವನಿಗೆ ಯಾವ ಥರ ಮನೆ ಕಟ್ಟಿ ಅವ್ನಿಗೆ ಹೆಂಗೆ ಬೇಕು, ಅವ್ನು ವಾಲ್ ವಾಲಿಗೂ ಫಿಲ್ಮ್ ಥಿಯೇಟ್ರಲ್ಲಿ ಬರೀತಲ್ಲ ಆ ಆರ್ಟಿಸ್ಟ್ ಕರ್ಕೊಂಡೋಗಿ ಅವ್ನ ರೂಮಿಗೆ ಆರ್ಟಿಸ್ಟ್ ಮಾಡಿಸಿ ಅವ್ನು ಹೆಂಗಿರ್ಬೇಕು ಹಂಗೆ ಮನೆ ಕಟ್ಸಿಟ್ಟಿದ್ದೀನಿ.
ನಮ್ಗೆ ಹೇಳ್ಕೊಳ್ಳಿ ಅಂತ.
ಮಲಗಿದ್ರು ಅವ್ನು ಏನು ಇಷ್ಟ ಅಂತ ಅವ್ನು ಅವ್ನು ಅವನಿಗೆ ಮಾಡಿಟ್ಟಿರೋದು ಅವ್ನ ರೂಮ್ ಹೋಗಿ ನೋಡ್ಬಿಟ್ರೆ ಹೆಂಗೆ ಆ ಮನೆಗೆ ಹೋಗ್ಬೇಕು ಅಂತ ಆಗ್ತಾಯಿಲ್ಲ ನನಗೆ. ಆ ಮನೆಗೆ ಹೆಂಗೆ ಹೋಗ್ಬೇಕು ಅಂತ ಆಗ್ತಾಯಿಲ್ಲ ನನಗೆ.
ಸಮಾಧಾನ.
ಅಪ್ಪ ಅಮ್ಮನ ಸುತ್ತ ನನ್ನನ್ನು ಸುತ್ತಾಕಿ ಬಟ್ಟೆ ಹಾಕ್ಯನಕ್ಕೆ ಹೋಗ್ತಿದ್ದೆ.